Hello everyone, welcome back to my channel. ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ಇವಾಗ ಮಾರ್ನಿಂಗ್ ಫ್ರೆಶ್ ವೆದರ್, ಮಳೆ ಬಂದು ತುಂಬಾ ಫ್ರೆಶ್ ಆಗಿದೆ ವೆದರ್. ಹಾಗೆ ವಾಕ್ ಹೋಗಿ ಬಂದು ನಾನಿವಾಗ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀನಿ. ಕ್ವಿಕ್ಕಾಗಿ ಆಗುವಂಥದ್ದು, ತುಂಬ ಡಿಫ್ರೆಂಟಾಗಿ, ಹಾಗೆ ಲಂಚ್ ಬಾಕ್ಸಿಗೂ ಇದನ್ನು ಹಾಕಿ ಕೊಡ್ಬೋದು ನೀವು ಮಕ್ಕಳಿಗೆ. ಇನ್ನೇನು ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಬಂತು. ನೋಡ್ತಾ ಇರ್ಬೋದು, ನಾನು ಮೊದಲೇ ಕುಕ್ಕರಲ್ಲಿ ಅನ್ನನ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೀಡಿಯಮ್ ಆಗಿ ಕಟ್ ಮಾಡಿರುವಂತಹ ಒಂದೆರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಒಂದು ಡಿಫ್ರೆಂಟ್ ಟೇಸ್ಟ್ ನೋಡಿದಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಾಡಿಕೊಂಡು ನೋಡ್ತಾ ಇರೋರಿಗೆ thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಯಾವಾಗಲೂ ಹೀಗೆ ನಾನು ಮಾಡ್ತೀನಿ. ಒಂದು ಕಡೆ ಟೇಸ್ಟಿಗೂ ಆಗುತ್ತೆ, ಇನ್ನೊಂದು ಕಡೆ ಬೇಗ ಬೇಯುತ್ತೆ. ಹಾಗೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ನಾವು. ಇದಕ್ಕೆ ಕರಿಬೇವು ಬೇಕಿದ್ದರೂ ನೀವು ಹಾಕ್ಕೊಳ್ಬೋದು. ಮನೆಯಲ್ಲಿ ಏನು ತರಕಾರಿ ಇದೆಯೋ ಆ ತರಕಾರಿ ಹಾಕಿ ಮಾಡ್ಕೊಳ್ಬೋದು. ಮತ್ತು ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮನೇಲಿ ಇವತ್ತು ಕ್ಯಾರೆಟು, ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಇತ್ತು. ಕ್ಯಾಪ್ಸಿಕಮ್ ಅಂತೂ ಮೇಯ್ನಾಗಿ ನೀವು ಹಾಕಲೇಬೇಕು. ಇದೇ ಈ ಒಂದು ರೆಸಿಪಿಗೆ ಒಂದು ಟೇಸ್ಟ್ ಕೊಡುವಂಥದ್ದು Spanish rice ಅಂತೇಳಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾರೆಟ್, ಬೀನ್ಸ್ ಮತ್ತು ಒಂದು ಕ್ಯಾಪ್ಸಿಕಮನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನಾವು ಸ್ವಲ್ಪ ಫ್ರೈ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಖಾರದ ಹುಡಿ, ಅಂದರೆ ಅಚ್ಕಾರದ ಪುಡಿ, ಗರಂ ಮಸಾಲೆ ಯಾವುದು ಹಾಕಬೇಕು ಅಂತ ಏನಿಲ್ಲ. ನಾನಿಲ್ಲಿ ಅಚ್ಕಾರದ ಪುಡಿಯನ್ನು ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಇತ್ತು ಮನೆಯಲ್ಲಿ, ಮ್ಯಾಗಿ ಮಸಾಲ ಹುಡಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಗರಂ ಮಸಾಲೆ ಕೂಡ ಹಾಕ್ಕೊಳ್ಬೋದು. ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ರೀತಿ ನೀವು ಟ್ರೈ ಮಾಡಿ ನೋಡಲೇಬೇಕು. ಹಾಗೆ ಒಂದು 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 ದೊಡ್ಡ ಗಾತ್ರದ ಟೊಮೆಟೊನ ಪ್ಯೂರಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂತಹ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಸ್ವಲ್ಪ ಕಲರ್ಗೆ ಅರಿಶಿಣ ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ನಾವು ಚೆನ್ನಾಗಿ ನೀಟಾಗಿ ಅದು ನಾವು ಫ್ರೈ ಮಾಡಬೇಕು. ಈಗ ನೋಡ್ತಾ ಇರ್ಬೋದು, ನಾನು ಕುಕ್ಕರಲ್ಲಿ ರೈಸನ್ನು ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅದನ್ನು ನಾನು ಮಸಾಲೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ನೀಟಾಗಿ ಇದಾಗಿದೆ. ಜಾಸ್ತಿ ಫ್ರೈ ಆಗಬೇಕು ಅಂತ ಇಲ್ಲ, ತರಕಾರಿ ಮೀಡಿಯಮ್ ಆಗಿ ಫ್ರೈ ಆದರೆ ಸಾಕು. ತಿನ್ನಬೇಕಾದ್ರೆ ಒಂದು ಸ್ವಲ್ಪನಾದರೂ ಅದು ಕ್ರಂಚಿಯಾಗಿ ಸಿಗಬೇಕು ನಮಗೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನು ಪೂರ್ತಿ ಅನ್ನನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ Spanish rice ರೆಡಿ ಆಗುತ್ತೆ. ತುಂಬಾ ಸಖತ್ತಾಗಿರುತ್ತೆ ಮಾತ್ರ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು YouTube ಮಾಡೋ ಮಾಡೋದಕ್ಕೆ ಮನೆಯವರನ್ನು ಹೇಗೆ ಒಪ್ಪಿಸೋದು ಅನ್ನೋದರ ಬಗ್ಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಂಟ್ರೆಸ್ಟ್ ಇರುವವರು ಅಥವಾ ಏನಾದರೂ ಹೊಸದಾಗಿ ನೀವು YouTube ಸ್ಟಾರ್ಟ್ ಮಾಡಬೇಕು ಅಂತ ಇರುವವರು ಒಂದು ಸಲ ಈ ವಿಡಿಯೋನ ವಾಚ್ ಮಾಡಿ, ನಿಮಗೂ ಇದು ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಸರ್ವ್ ಮಾಡಿದರೆ ಆಯಿತು. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಸಮ್ಮರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಜ್ಯೂಸು ಈ ಟೈಮಲ್ಲಿ ನಾವು ಆದಷ್ಟು ಜ್ಯೂಸ್ ಅಥವಾ ಹಣ್ಣುಗಳನ್ನು ತಿನ್ನಲೇಬೇಕು. ಹಾಗಾಗಿ ಕರ್ಬೂಜನ ತರಿಸಿ ಇಟ್ಟಿದ್ದೆ ನಾನು. ಸೊ ಹಾಗಾಗಿ ಕರ್ಬೂಜ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಇವಾಗ ಕರ್ಬೂಜನ ಕಟ್ ಮಾಡಿಕೊಂಡು ನೀಟಾಗಿ ಎರಡು ಸೈಡ್ ಕಟ್ ಮಾಡಿ ಆಮೇಲೆ ಮಿಡ್ಲಲ್ಲಿ ಎರಡು ಪೀಸಾಗಿ ಕಟ್ ಮಾಡಿ ನಾವು ಒಳಗಿರುವಂಥ ಬೀಜಗಳನ್ನು ತೆಗಿಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಒಳಗಡೆ ಒಳಗಡೆ ಇರುವಂತಹ ತಿರುಳನ್ನು ನಾವು ತೆಗೆದು ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇದು ಕೂಡ ಆಲ್ರೆಡಿ ಒಂದು ಸ್ವಲ್ಪ ಸ್ವೀಟಾಗಿರೋದ್ರಿಂದ ನಾವು ಸಕ್ಕರೆನ ಒಂದು ಸ್ವಲ್ಪ ಕಡಿಮೆ ಹಾಕಿದರೆ ಸಾಕಾಗುತ್ತೆ. ಹಾಗೆ ಡಯಾಬಿಟಿಕ್ ಯಾರಾದರೂ ಮನೇಲಿದ್ದರೆ ಒಂದು ಸ್ವಲ್ಪ ಸಕ್ಕರೆ ಕಡಿಮೆ ಯೂಸ್ ಮಾಡ್ಬೋದು, ಅಥವಾ ಬೆಲ್ಲ ಹಾಕ್ಕೊಂಡು ಕೂಡ ಮಾಡ್ಬೋದು. ಕರ್ಬೂಜ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆ ಕಾಯಿಸಿ ಇಟ್ಕೊಂಡಿರುವಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಕರ್ಬೂಜ ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಕೋಲ್ಡ್ ಆಗಿತ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ. ಹಾಗೆ ಆರಿಸಿ ಹಾಕಿದರೂ ನಡೆಯುತ್ತೆ. ಈಗ ಜ್ಯೂಸ್ ಕೂಡ ರೆಡಿಯಾಗಿದೆ, Spanish rice ಕೂಡ ರೆಡಿಯಾಗಿದೆ. ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತೇಳಿ. ಹಾಗೆ ಬಟಾಣಿ ಇದ್ದರೆ ಬಟಾಣಿ ಕೂಡ ನೀವು ಸೇರಿಸ್ಕೊಳ್ಬೋದು.
ಹಲೋ ಸ್ನೇಹಿತರೆ, ಇವತ್ತು ನಾನು ಎಲ್ರಿಗೂ ಒಂದು ಯೂಸ್ಫುಲ್ ಆಗುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಅಷ್ಟೇ ಮನೆಯಲ್ಲಿ ಒಂದು ಹೌಸ್ ವೈಫ್ ಆಗಿರುವಂಥವರು ಯೂಟ್ಯೂಬಿಂದ ಹೇಗಾದರೂ ವಿಡಿಯೋ ಮಾಡಿ ಅರ್ನ ಮಾಡಬೇಕು, ಹಣವನ್ನು ಸಂಪಾದಿಸಬೇಕು ಅಂತ ಅಂದ್ಕೊಳ್ತಿರ್ತೀರ. ಬಟ್ ಮನೆಯಲ್ಲಿ ಕೆಲವೊಬ್ಬರಿಗೆ ತುಂಬ ಒಂದು ಟ್ರೆಡಿಷನಲ್ ಅಥವಾ ತುಂಬಾ ಒಂದು ಮನೇಲಿ ಹೇಗೆ ಹೇಳ್ಕೊಳ್ಳೋದು, ನಾನು ವಿಡಿಯೋ ಮಾಡ್ತೀನಿ ಅಂದರೆ ಬಿಡ್ತಾರಾ ಅಂತ ಈ ಥರ ಎಲ್ಲ ಅಂದ್ಕೊಳ್ತಾ ಇರ್ತೀರ. ಸೊ ಈಸಿಯಾಗಿ ನೀವು ವಿಡಿಯೋನ ಮಾಡೋದಕ್ಕೆ ಅಥವಾ ಯೂಟ್ಯೂಬಲ್ಲಿ ವೀಡಿಯೋಸ್ನ ಹಾಕೋದಕ್ಕೆ ಮನೆಯವರನ್ನು ಹೇಗೆ ಒಪ್ಪಿಸ್ಬೋದು ಅನ್ನೋದಕ್ಕೆ ನಾನು ಇಲ್ಲಿ ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಸ್ವಂತ ನಾನು ಕೂಡ ಅಷ್ಟೇ ಹೀಗೆ ಮಾಡಿದ್ದು. ಮೊದಲು YouTube ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡು ನನ್ನ ಹಸ್ಬೆಂಡ್ಗೆ ತೋರಿಸಿದೆ. ಸೊ ಆಮೇಲೆ ಅವರು ಒಪ್ಪಿಗೆ ಕೊಟ್ಟರು. ಆಮೇಲೆ ನಾನು ಕಂಟಿನ್ಯೂ ಮಾಡ್ತಾ ಬಂದೆ. ಸೊ ಆ ಒಂದು ವಿಡಿಯೋ ಹೇಗೆ ಮಾಡಿದ್ದೆ, ಹೇಗೆ ಒಪ್ಪಿಸಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಧೈರ್ಯವಾಗಿ ಇದೇ ಥರ ಮಾಡಿ ಕಂಟಿನ್ಯೂ ಮಾಡ್ಬೋದು. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಕೊಟ್ಯಡ್ಕದಲ್ಲಿರೋ ದೇವಸ್ಥಾನ. ಅಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಸಮುದ್ರ ಮಥನ ಮಾಡುವಂಥ ದೃಶ್ಯ, ಅದಾದಮೇಲೆ ಪುರಂದರದಾಸರ ಪ್ರತಿಮೆ, ಅದರ ಪಕ್ಕದಲ್ಲಿ ದೊಡ್ಡದಾದ ಆಂಜನೇಯ ಸ್ವಾಮಿ ಪ್ರತಿಮೆ ಇದೆ. ತುಂಬ ಖುಷಿ ಕೊಡುತ್ತೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗಂತೂ ತುಂಬ ಖುಷಿ ಕೊಡುತ್ತೆ ದೊಡ್ಡ ಆಂಜನೇಯ ನೋಡಬೇಕಾದ್ರೆ. ಹಾಗೆ ಈ ದೇವಸ್ಥಾನದ ಹತ್ರನೇ ಬ್ಯೂಟಿಫುಲ್ ಆದ ಒಂದು ಗಾರ್ಡನ್ ಇದೆ. ಆ ಗಾರ್ಡನಲ್ಲಿ ಕೂತ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಒಂದು ಸಲ ಫ್ರೀ ಮಾಡ್ಕೊಂಡು ಬನ್ನಿ ಇಲ್ಲಿಗೆ. ತುಂಬ ಪ್ರಶಾಂತವಾದ ವಾತಾವರಣ. ಕೊಟ್ಯಡ್ಕದಲ್ಲಿರೋ ಅನ್ನಪೂರ್ಣೇಶ್ವರಿ ದೇವಿ ದೇವಸ್ಥಾನ ಇದು. ಹಾಗೆ ನನ್ನ ಹಸ್ಬೆಂಡ್ ಮುಂದೆ ಹೋಗ್ತಾ ಇದ್ದಾರೆ ಫೋನಲ್ಲಿ ಮಾತಾಡಿಕೊಂಡು. ಆಮೇಲೆ ಮಕ್ಕಳು ಕೂಡ ಜೊತೆ ಜೊತೆಗೆ ಹೋಗ್ತಾ ಇದ್ದಾರೆ. ಹಾಗೆ ಒಂದು ಸ್ವಲ್ಪ ಮುಂದೆ ಹೋದಾಗೆ ಅಲ್ಲಿ ಒಂದಷ್ಟು ಪ್ರಾಣಿಗಳನ್ನು ಸಾಕಿದ್ದಾರೆ ನೋಡಿ. ಇವರು ನಮ್ಮಮ್ಮ. ಹಾಗೆ ಮುಂದೆ ಹೋದಾಗೆ ಅಲ್ಲಿ ಒಂದೇ ಒಂದು ಆನೆ ಇತ್ತು. ತುಂಬ ತುಂಬ ಡ್ಯಾನ್ಸ್ ಮಾಡ್ತಾಯಿತ್ತು. ನೋಡೋದಕ್ಕೆ ಒಂದು ಕಡೆ ಖುಷಿನೂ ಆಗ್ತಾಯಿತ್ತು, ಇನ್ನೊಂದು ಕಡೆ ಭಯನೂ ಆಗ್ತಾಯಿತ್ತು. ಅಂದರೆ ಎಲ್ಲಿ ಓಡಿ ಬರುತ್ತೋ ಅಂತ ಅನ್ನಿಸ್ತಾ ಇತ್ತು ನೋಡಬೇಕಾದ್ರೆ. ಹಾಗೆ ಜಾಸ್ತಿ ಹೊತ್ತು ನಿಲ್ಲಿಲ್ಲ, ಮುಂದೆ ಹೋದ್ವಿ. ಅಲ್ಲಿ ಸ್ವಲ್ಪ ಮುಂದೆ ಹೋದಾಗೆ ಒಂದು ಸ್ವಲ್ಪ ಫ್ಯಾನ್ಸಿ ಐಟಮನ್ನು ಹಾಕಿದ್ದಾರೆ.
ಮೊದಲು ದೇವಸ್ಥಾನದ ಒಳಗಡೆ ಹೋಗಿ ಬರೋಣ ಅಂತ ಹೊರಟ್ವಿ. ಅದಾದಮೇಲೆ ಸೊ ಈ ಥರ ಒಂದು ಒಂದೂವರೆ ನಿಮಿಷದ್ದು ನಾನು ಹೇಗೋ ವೀಡಿಯೋ ಮಾಡಿದೆ. ನನಗೆ ಹೇಗೆ ಒಪ್ಸೋದು, ಹೇಗೆ ಕೇಳೋದು ಅಂತೇಳಿ ಭಯ ಇತ್ತು. ಸೊ ಹಾಗಾಗಿ ನಾನು ಈ ಥರ ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದು ಸಣ್ಣದಾಗಿ ವೀಡಿಯೋ ಮಾಡಿಕೊಂಡು ಅದಕ್ಕೆ ಒಂದು ವಾಯ್ಸ್ ಓವರನ್ನು ಕೊಟ್ಟು ನಮ್ಮ ಮನೆಯವ್ರ ಹತ್ರ ತೋರಿಸಿದೆ. ಸೊ ಮಾಡು, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ ಅಂತೇಳಿ ನನಗೆ ಹೋಪ್ ಕೊಟ್ಟರು. ಹಾಗೆ ನಾನು ಕಂಟಿನ್ಯೂ ಮಾಡ್ತಾ ಬಂದೆ. ಸೊ ನೀವು ಇದೇ ಥರ ಮಾಡಿ ನೋಡಿ. ಹಾಗೆ ನೀವೇನಾದರೂ ರೆಸಿಪಿ ಮಾಡ್ತೀರಾ, ಅಡುಗೆ ಮಾಡ್ತೀರಾ, ಅದರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಆದರೆ ಅಡುಗೆ ರೆಸಿಪಿನ ನೀವು ಒಂದು ಸಲ ವೀಡಿಯೋ ಮಾಡಿ ಅದನ್ನು ನಿಮ್ಮ ಮನೆಯವ್ರ ಹತ್ರ ತೋರಿಸಿ. ಸೊ ಹೀಗೆ ನೀವು ಒಪ್ಪಿಸ್ಬೋದು ಈಸಿಯಾಗಿ. ಮನೆಯಲ್ಲೇ ಕೂತ್ಕೊಂಡು ನೀವು ಈ ರೀತಿ ವೀಡಿಯೋ ಮಾಡಿ YouTube ವೀಡಿಯೋನ ಹಾಕಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಸೊ ನಾನು ಕೂಡ ಅಷ್ಟೇ ಅವತ್ತೇ ಈ ವಾಯ್ಸ್ ಓವರ್ ಕೊಟ್ಟಿದ್ದೆ, ಇದುವರೆಗೂ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಈ ಥರ ಯಾರಿಗಾದರೂ ಮಾಡೋರಿದ್ದರೆ ಹೆಲ್ಪ್ ಆಗುತ್ತೆ ಅಂತ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.
So video ನೋಡಿದ್ರಲ್ವಾ ಸ್ನೇಹಿತರೆ, ಹೇಗನ್ನಿಸ್ತು ಆ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಈ ವಿಡಿಯೋನ ನಾನು ಫಸ್ಟ್ ಟೈಮ್ ಇವತ್ತೇ ಅಪ್ಲೋಡ್ ಮಾಡ್ತಾ ಇರೋದು. ಇದುವರೆಗೂ ನಾ ಆ ವಿಡಿಯೋನ ಹಾಗೆ ಮೊಬೈಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಯಾವತ್ತೂ ಅಪ್ಲೋಡ್ ಮಾಡಿಲ್ಲ YouTube. So ಇವತ್ತು ಫಸ್ಟು ನಾನು ಇದನ್ನೇ ಅಪ್ಲೋಡ್ ಮಾಡೋಣ, ಯಾರಿಗಾದರೂ ಹೆಲ್ಪ್ ಆಗ್ಬೋದು YouTube ವೀಡಿಯೋನ ಹಾಕೋದಕ್ಕೆ. ಹೊಸದಾಗಿ ಯಾರು ಹಾಕಬೇಕು ಅಂತ ಇರ್ತೀರಾ ಅಥವಾ ಒಪ್ಪಿಸಬೇಕು ಅಂತೀರಾ ಮನೆ ಮನೆಯವರನ್ನು, ಅವರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಎಲ್ಲನೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day.